ಇಂದಿನ ದಿನಮಾನದಲ್ಲಿ ಯುವಕರು ಉತ್ತಮ ಆರೋಗ್ಯದತ್ತ ಗಮನ ಹರಿಸಬೇಕು ಅಂತ ಕೆಆರ್ಡಿಸಿಎಲ್ ಅಧ್ಯಕ್ಷರು ಹಾಗೂ ಶಾಸಕ ಎಚ್.ಸಿ. ಬಾಲಕೃಷ್ಣ ಅವರು ಹೇಳಿದರು. ಮಾಗಡಿ ಪಟ್ಟಣದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಆಡಿಟೋರಿಯಂನಲ್ಲಿ ಬಾಲಾಜಿ ಸ್ಪೋರ್ಟ್ಸ್ ಅಕಾಡೆಮಿ ವತಿಯಿಂದ ಜಿಲ್ಲಾ ಮಟ್ಟದ ಮಿಸ್ಟರ್ ಕೆಂಪೇಗೌಡ ಕ್ಲಾಸಿಕ್ ಮತ್ತು ತಾಲೂಕು ಮಟ್ಟದ ಮಿಸ್ಟರ್ ಮಾಗಡಿ ಕ್ಲಾಸಿಕ್ 2025ರ ಟೈಟಲ್ ದೇಹದಾರ್ಢ್ಯ ಸ್ಪರ್ಧಾ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕೆಲವು ಯುವಕರು ಮೋಜು ಮಸ್ತಿ ಹೆಸರಿನಲ್ಲಿ ದುಶ್ಚಟಗಳಿಗೆ ಬಲಿಯಾಗುವ ಮೂಲಕ ತಮ್ಮ ಉಜ್ವಲ ಭವಿಷ್ಯವನ್ನು ಹಾಳು ಮಾಡಿಕೊಳ್ತಿದ್ದಾರೆ. ಇದು ಅವರ ಮುಂದಿನ ಭವಿಷ್ಯಕ್ಕೆ ಹಿನ್ನಡೆಗೆ ಕಾರಣವಾಗುತ್ತೆ. ಯಾರು ಕೂಡ ಧೂಮಪಾನ, ಮದ್ಯಪಾನಗಳಿಗೆ ಮೊರೆ ಹೋಗಬಾರದು ಅಂತ ಹೇಳಿದರು. ಇದರಿಂದ ಅನಾರೋಗ್ಯಕ್ಕೆ ಕಾರಣವಾಗಿದೆ. ಆರೋಗ್ಯದಿಂದ ಇರಲು ವ್ಯಾಯಾಮಗಳು ತುಂಬ ಸಹಕಾರಿಯಾಗಿವೆ. ದುಶ್ಚಟಗಳಿಂದ ಹೊರಬರಲಿ ಅಂತ ಇಂದು ದೇಹದಾರ್ಢ್ಯ ಸ್ಪರ್ಧೆ ಏರ್ಪಡಿಸಿರುವುದು ಸ್ವಾಗತಾರ್ಹ ಬೆಳವಣಿಗೆಯಾಗಿದೆ ಅಂತ ಹೇಳಿದರು. ಬಾಲಾಜಿ ಚಿತ್ರಮಂದಿರ ಮಾಲೀಕರಾದ ಬಿ.ಆರ್. ರಂಗನಾಥ ಅವರು ಕೂಡ ಮಾತನಾಡಿದರು. ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ, ಪ್ರೋತ್ಸಾಹ ನೀಡಬೇಕೆನ್ನುವಂಥ ಉದ್ದೇಶದಿಂದ ಸುಮಾರು ವರ್ಷಗಳ ಹಿಂದೆ ಬಾಲಾಜಿ ಶಿಕ್ಷಣ ಸಮೂಹ ಸಂಸ್ಥೆಯನ್ನು ಆರಂಭಿಸಿ ಉನ್ನತ ಶಿಕ್ಷಣವನ್ನು ಕೊಡಲಾಗ್ತಾ ಇದೆ. ಅದರ ಜೊತೆಗೆ swimming pool, gym, skating, shuttle badminton ಕೂಡ ಪ್ರಾರಂಭಿಸಲಾಗಿದೆ ಅಂತ ಹೇಳಿದರು. ಟಿಎಪಿಸಿಎಂಎಸ್ ನಿರ್ದೇಶಕ ಕಲ್ಯಾಗೇಟ್ ಮಂಜುನಾಥ್, ಯೂತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಯೋತಿಪಾಳ್ಯ ಪ್ರವೀಣ್, ತಾಲೂಕು ಒಕ್ಕಲಿಗರ ಸಂಘದ ನಿರ್ದೇಶಕ ಫೈನಾನ್ಸ್ ನಾಗರಾಜು, ಯುವ ಮುಖಂಡರಾದ ಮನು, ಹಿಪ್ಪೆಮರದಪಾಳ್ಯ ವಸಂತ್, ವಲ್ಲರಸು, ಎಂಜಿ ಪ್ರವೀಣ್, ಪರ್ವೀಜ್ ಅಹಮದ್, ನರಸಿಂಹಮೂರ್ತಿ, ಸಂತೋಷ್ ಗೌಡ, ಡೋಲೈಂಟ್ ಸಾಗರ್, ರಂಗಸ್ವಾಮಿ, ಮಾರುತಿ, ಯೋಗೇಶ್, ಸುದೀಪ್, ಚೇತನ್ ತಂಡದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮೆಲ್ಲರ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಎಸ್.ಸಿ. ಬಾಲಕೃಷ್ಣ ಅವರು ಬಾಲಾಜಿ ಸ್ಪೋರ್ಟ್ಸ್ ಅಕಾಡೆಮಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಬಾಲಾಜಿ ಸ್ಪೋರ್ಟ್ಸ್ ಅಕಾಡೆಮಿಯ ಪರವಾಗಿ, ನಮ್ಮ ಎಲ್ಲ ನೆಚ್ಚಿನ ಯುವಕ ಮಿತ್ರರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸೋಣ. ಅದೇ ರೀತಿ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಂಸ್ಥೆಯ ಮಾಲೀಕರಾದಂತಹ ಬಿ.ಆರ್. ರಂಗನಾಥ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಯುವಕ ಮಿತ್ರರ ಪರವಾಗಿ ಅವರಿಗೆ ಧನ್ಯವಾದಗಳು ಸಲ್ಲಿಸೋಣ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಕರೆಗೆ ಓಗೊಟ್ಟು ಅವರು ಸುತ ನಮ್ಮ ಸಮಯಕ್ಕೆ ಸರಿಯಾಗಿ ಆಗಮಿಸಿದ್ದಾರೆ. ಅವರಿಗೂ ಸುತ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸೋಣ.
ಸ್ಪೋರ್ಟ್ಸ್ ಅಕಾಡೆಮಿ ವತಿಯಿಂದ ಎರಡನೇ ವರ್ಷದ ದೇಹದಾಢ್ಯ ಸ್ಪರ್ಧೆ, body building competition. Body build ಮಾಡೋದು ಸುಲಭವಾದ ಕೆಲಸ ಅಲ್ಲ. ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಜಿಮ್ನಲ್ಲಿ ಬಂದು ಪ್ರತಿನಿತ್ಯ ಬೆವರನ್ನ ಸುರಿಸ್ಬೇಕು, ಸರಿಯಾದಂಥ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು ಮತ್ತು ಅದರ ಜೊತೆಗೆ ಬಾಡಿಗೆ ರೆಸ್ಟ್ ಕೂಡ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಈಗ ಎರಡನೇ ವರ್ಷದ ಈ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ನು ಬಾಲಾಜಿ ಅಕಾಡೆಮಿನಲ್ಲಿ ನಡೀತಾ ಇದೆ. ನಮ್ಮ ಟೌನ್ನಿಂದ, ತಾಲೂಕಿನಿಂದ 18 ಜನ ಪಾರ್ಟಿಸಿಪೆಂಟ್ಸ್ ಭಾಗವಹಿಸ್ತಾ ಇದ್ದಾರೆ. ಇಡೀ ಜಿಲ್ಲೆಯಿಂದ ಯುವಕರುಗಳೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಕಾಂಪಿಟೇಷನಲ್ಲಿ ಭಾಗವಹಿಸಲಿಕ್ಕೆ ಬರ್ತಾ ಇದ್ದಾರೆ. ಬಹುಶಃ ಬಾಡಿ ಬಿಲ್ಡಿಂಗ್ ಅಂತಕ್ಕಂಥದ್ದು ಒಂದು ಚಾಲೆಂಜ್. ಅದು ಕೂಡ ಶ್ರಮ ಇದ್ದರೆ ಮಾತ್ರ ಬಾಡಿ ಬಿಲ್ಡಿಂಗನ್ನು, ಬಾಡಿಯನ್ನು ಬಿಲ್ಡ್ ಮಾಡ್ಬೋದು ಅಷ್ಟೇ. ಶ್ರಮ ಮತ್ತು ಗುರಿ ಇಲ್ಲದೆ ಇದ್ದರೆ ಬಾಡಿ ಬಿಲ್ಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಂತೆ ಇವತ್ತು ಇದೊಂದು ಕಾಂಪಿಟೇಷನ್ನು ಪ್ರತಿ ವರ್ಷ ಕೂಡ ನಡೀತಾ ಇದೆ. ನಮ್ಮ ಜಿಲ್ಲೆಯವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಬಾಡಿ ಬಿಲ್ಡರ್ಸ್ಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಕಳೆದ ಬಾರಿನೂ ಕೂಡ ಆಯೋಜನೆ ಮಾಡಿದರು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ಇವತ್ತು ಸಾಯಂಕಾಲ ನಮಗೆ ಬೇರೆ ಒಂದು ಕಾರ್ಯಕ್ರಮ ಇರೋದ್ರಿಂದ ಈಗಲೇ ನಾನು ಬಂದು ಭಾಗವಹಿಸಿದ್ದೇನೆ. ದಯಮಾಡಿ ನಮ್ಮ ಎಲ್ಲ ಬಾಡಿ ಬಿಲ್ಡಿಂಗ್ ನಮ್ಮ ಕಾಂಪಿಟೇಟರ್ಸ್ಗಳಿಗೆಲ್ಲ ಕ್ಷಮೆಯನ್ನು ಯಾಚಿಸಿ ಅವ್ರಿಗೆ ಯಶಸ್ಸಾಗಲಿ, ನಮ್ಮ ತಾಲೂಕಿನಲ್ಲಿ ಇನ್ನೂ ಹೆಚ್ಚು ಯುವಕರು ಇದರಲ್ಲಿ ಪಾಲ್ಗೊಳ್ಳಿ ಅಂತಕ್ಕಂಥದ್ದನ್ನು ಆಶಿಸಿ ನಾನು ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಇಂದಿನ ಯುವಕರು ಮೋಜು ಮಸ್ತಿ ಹೆಸರಿನಲ್ಲಿ ತಮ್ಮ ಇದು ದುಶ್ಚಟಕ್ಕೆ ದಾಸರಾಗಿ ತಮ್ಮ ಉದ್ಭವ.
ಏನು? ಜಿಮ್ ಯಾಕೆ ಮಾಡೋದು ಹಂಗಾರೆ? ಡಯಟ್ ಇದ್ರೆ ಹೊಟ್ಟೆ ಕರಗಿಸ್ಬೇಕು, ತಿಂದಿದ್ದು ಕರಗಿಸ್ಬೇಕು.
ನೀವೇನೇ ಜಿಮ್ ಮಾಡಿದ್ರು ಡಯಟೇ 50% ರಿಸಲ್ಟು.
ಸರ್, ಏನೇ ಡಯಟ್ ಮಾಡಿ ಜಿಮ್ ಮಾಡಿದ್ರು ಕೂಡ ಡಯಟ್ ಮೇನ್.
ಜಿಮ್ಮು ಬರೀ 30%, ನಿದ್ದೆ 20%, ಡಯಟೇ ಮೇನ್ 50% ಅದೆಲ್ಲ ರಿಸಲ್ಟ್.
ನಿದ್ದೆ 20% ನಿಂಗೆ.
ರೆಸ್ಟ್ ಕೊಡ್ಬೇಕು ಬಾಡಿಗೆ, ಮಸಲ್ಸ್ ರಿಕವರಿ ಆಗಬೇಕು ಅಂದ್ರೆ ಬಾಡಿಗೆ ರೆಸ್ಟ್ ಕೊಡಬೇಕು.
ಸರ್, ನಮ್ಮ ರೆಸ್ಟ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟು ಸರ್. ಸರ್, ಬಂದಿದ್ದೀರಾ?
ಮೈನ್ ಅಣ್ಣ, ಜಿಮ್ಗಿಂತ ಮೈನು ಡಯಟ್ ಅಂತ ಹೇಳ್ಬೋದು.
ಅವ್ರು ಹೇಳ್ತೀರ ನಾನು ಇನ್ನೂ ಹಿಂಗಿದ್ದೀನಲ್ಲ, ಏನೋ ಮಾಡಿಲ್ಲ ಅಂತ.
ಊಟ ನೀವು ಹೇಳೋದು ಊಟ ಕಂಟ್ರೋಲ್ ಇರ್ಬೇಕು. ಊಟ ಕಂಟ್ರೋಲ್ ಇಲ್ಲದೆ ಇದ್ರೆ ಕಷ್ಟ ಆಯ್ತದೆ. ಡಯಟ್ is the main ಇದು.
ಆಯ್ತು.